Hello my beautiful viewers, welcome back. Yes, ಇದು ಫ್ರೈಡೇ ಲಾಗ್ ಆಗಿರುತ್ತೆ. ಫ್ರೈಡೇ ಶಿವರಾತ್ರಿ ಹಬ್ಬ ಕೂಡ. ನಮ್ಮ ಮನೆ ಪೂಜೆ ತುಂಬ ಸಿಂಪಲಾಗೇ ಇತ್ತು ಅಂತ ಹೇಳ್ಬೋದು.
ಚುಬ್ಬು ಸುಬ್ಬು ಹೇಗೆ ಕಾಣ್ತಿದ್ದನ್ನು ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿದು ಅಮ್ಮ ಹತ್ರ ಮಲಗಿರೋದು? ಯಾರು? ಯಾರು? ಚುಬ್ಬು ಬಂಗಿದನ? ನಿದ್ದೆ ಮಾಡ್ತೈತೆ ಚುಪ್ಪು? ಚುಪ್ಪು ನಿದ್ದೆ ಮಾಡ್ತೈತಾ? ಏನು ಮಾಡ್ತೈತೆ? ಕಣ್ ಬಿಡ್ತೈತೆ ಚುಪ್ಪು. ಚುಪ್ಪು ಕಣ್ ಬಿಟ್ಟು ನೋಡ್ತೈತೆ. ಎದ್ದೇಳಪ್ಪ ಹೋಗೋಣ, ತಾತಾಯಿ ಮಾಡ್ಕೊಬರೋಣ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹಳ್ಳಿ ಕಡೆ ಎಲ್ಲ ಪಾನಕ ಕೊಡ್ತಾಯಿದ್ರು, ಬೆಲ್ಲದ ಪಾನಕ ಮತ್ತು ಈ ಮಜ್ಜಿಗೆ, ಹೆಸರು ಬೇಳೆ ಎಲ್ಲ ಕೊಡ್ತಾಯಿದ್ರು ಗೊತ್ತಾ ಶಿವರಾತ್ರಿ ಟೈಮಲ್ಲಿ. ಆ ರೀತಿಯಾಗಿ ಬೆಲ್ಲದ ಪಾನಕನ ಕುಡಿಬೇಕು ಅಂತ ಆಸೆ ಆಗ್ತದೆ. ಯಾಕಂದರೆ ನಂಗೆ ತುಂಬಾ ಇಷ್ಟ. ಹಳ್ಳಿ ಕಡೆ ಇದ್ದಾಗಂತೂ ಹೋಗಿ ಹೋಗಿ ಇಸ್ಕೊಳ್ತಾ ಇದ್ದೆ. ಎಷ್ಟು ಸಲ ಇಸ್ಕೊಂಡು ತಿನ್ ಕುಡಿತಾ ಇದ್ನೋ ನನಗಂತೂ ಗೊತ್ತಿಲ್ಲ, ಅಷ್ಟು ಇಷ್ಟಪಡ್ತಾ ಇದ್ದೆ ನಾನು. ಸೊ ಇವತ್ತು ಮನೆಯಲ್ಲಿ ಆ ರೀತಿಯಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಆ ಟೇಸ್ಟ್ ಬರುತ್ತೆ ಅಂತ. ಅದು ಮನೇಲಿ ಮಾಡಿದ್ರೆ ಆ ಟೇಸ್ಟ್ ನಿಜವಾಗ್ಲೂ ಬರ್ತಾ ಇರಲಿಲ್ಲ. ನಮ್ಮಮ್ಮ ಮಾಡಿದಾಗ ನಾನು ಅಷ್ಟು ಕುಡಿತಾ ಇರಲಿಲ್ಲ. ಬಟ್ ದೇವಸ್ಥಾನದಲ್ಲಿ ಕೊಟ್ಟಾಗ ಪದೇ ಪದೇ ಹೋಗಿ ಇಸ್ಕೊಂಡು ಕುಡಿತಾ ಇದ್ದಿದ್ದು ನೆನಪು ತುಂಬ ಇದೆ ನನಗೆ. ಶಿವರಾತ್ರಿ ಹಬ್ಬ ಅಂದರೆ ಅದೊಂಥರ ಕ್ರೇಜ್ ನಮಗೆ. ಅಂದರೆ ನಮ್ಮ ಸ್ಕೂಲ್ ಫ್ರೆಂಡ್ಸು ಅಲ್ಲಿ ಹಳ್ಳಿ ಕಡೆ ಮಕ್ಕಳೆಲ್ಲ ಜಾಸ್ತಿ ಇರ್ತೀವಲ್ಲ ಜೊತೆಲೆ, ಎಲ್ಲ ಓಡೋಗ್ಬಿಟ್ಟು ಏ ನನಗೆ ಇಷ್ಟು ಸಿಕ್ತು ಅಷ್ಟು ಸಿಕ್ತು ಅಂತ ಕುಡ್ದಿದ್ದೇ ಜಾಸ್ತಿ ನಾವು. ಆ ಥರ ಪಾನಕ ಹೆಸರು ಬೇಳೆ ಎಲ್ಲ ಇಸ್ಕೊಂಡು ಚೆನ್ನಾಗಿತ್ತು ಅದೊಂಥರ. ಸೊ ಇವತ್ತು ಮನೆಯಲ್ಲಿ ಹಳ್ಳಿ ಕಡೆ ದೇವಸ್ಥಾನದಲ್ಲಿ ಕೊಡುವಂಥ ಬೆಲ್ಲದ ಪಾನಕನ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗೆ ಆ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಟ್ರೈ ಮಾಡ್ತೀನಿ, ಎಷ್ಟು ಮಟ್ಟಿಗೆ ನನಗೆ ಸಾಧ್ಯ ಆಗುತ್ತೆ ಆ ಟೇಸ್ಟ್ ಕೊಡೋದಕ್ಕೆ ಅಂತ. ಸೊ
ಹಾಗೆ ಯಾರೆಲ್ಲ ನನ್ನ ಲಾಗ್ನ tumkur ಸೈಡ್ ಅವರು ನೋಡ್ತಾ ಇದ್ದೀರಾ, ನಿಮಗೂ ಸಹ ಇದೆಲ್ಲ ನೆನಪಿದೆಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಮ್ಮೂರ ಕಡೆ ಅಂದರೆ tumkur ಸೈಡೆಲ್ಲ ಈ ಥರ ಮಾಡಿದ್ರೆ ಊರೂರನ್ನೇ ಕರೆದ್ಬಿಟ್ಟು ಪಾನಕ ಹೆಸರು ಬೇಳೆನ ಹಂಚುತ್ತಾ ಇದ್ರು. ಸೊ ನನಗಂತೂ ತುಂಬ ನೆನಪಿದೆ, ನಿಮಗೆ ಯಾರಿಗೆಲ್ಲ ನೆನಪಿದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ಊಟಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮ ಮನೆ ಹತ್ರನೇ ಶಿವನ ದೇವಸ್ಥಾನ ಇದೆ, ತುಂಬ ಕ್ಯೂ ಇದೆ ಅಂತಲೇ ಹೇಳ್ಬೋದು, ಅಷ್ಟು ಜನ ಇದ್ದಾರೆ. ಸೊ ಸಿಂಪಲಾಗಿ ಅಡುಗೆನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಬೇಗ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀನೋ ಗೊತ್ತಿಲ್ಲ. ಹಾಗೆ ಇವತ್ತಿನ ಊಟಕ್ಕೆ ನಾನು ಕಡಲೆ ಹಿಟ್ಟಿಂದ ಒಂದು ವಡೆನ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಕಡಲೆ ಬೇಳೆನ ಉಪಯೋಗಿಸಿ ವಡೆ ಮಾಡ್ಕೊಂಡಿರೋದುಂಟು, ಬಟ್ ನಾನಿಲ್ಲಿ ಕಡಲೆ ಹಿಟ್ಟನ್ನು ಉಪಯೋಗಿಸಿ ವಡೆ ಮಾಡಿಕೊಂಡು ನಂತರ ಕಡಲೆಕಾಳು ಉಸ್ಲಿ, ಹೆಸರು ಬೇಳೆ ಪಾನಕ ಈ ಥರದ್ದು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ.
ಮೊದಲದಾಗಿ ನಾನಿಲ್ಲಿ ರಸಂ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೂನಷ್ಟು ಮೆಣ್ ಮೆಣಸು, ಹಾಗೆ ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಸ್ವಲ್ಪ ಸಾಸಿವೆನ ತಗೊಂಡು ಚೆನ್ನಾಗಿ ಕೆಂಪಾಗೋ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ಈ ರೀತಿ ಸ್ಪೈಸಸ್ನ ಹುರ್ಕೊಳ್ಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಆಗ ಸಿಯೋದಿಲ್ಲ, ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಘಮ ಕೂಡ ಚೆನ್ನಾಗಿ ಬರುತ್ತೆ. ರಸಂಗೆ ನಾವು ಈ ಸ್ಪೈಸಸ್ನ ಹೇಗೆ ಫ್ರೈ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರಸಮ್ ಟೇಸ್ಟು. ತುಂಬ ಚೆನ್ನಾಗಿ ಬರಬೇಕು ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಕೆಂಪಾಗೋ ಹಾಗೆ ಈ ಸ್ಪೈಸಸ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾನು ಇದಕ್ಕೆ ಖಾರಕ್ಕೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದರ ಜೊತೆ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೋತಾ ಇದ್ದೀನಿ. ಇದು ಕಲ್ಲರ್ಗಷ್ಟೇ. ಸೊ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ add ಮಾಡ್ಕೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೆ, ಅದನ್ನು ಕೂಡ ಇದಕ್ಕೆ add ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತಗೋತಾ ಇದ್ದೀನಿ. ನಾನು ಸ್ವಲ್ಪನೇ ಸಾಂಬಾರು ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಳ್ತಾ ಹಾಕೊಳ್ತಾ ಇದ್ದೀನಿ ಎಲ್ಲನ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೀರಲ್ಲಿ ತೊಳೆದು ಈ ರೀತಿಯಾಗಿ ನೆನೆಸಿ ಇಟ್ಟಿದ್ದೀನಿ. ನಂತರ ನೋಡಿ, ಅದು ಹುರಿದಿಟ್ಟಂಥ ಮಸಾಲೆನೆಲ್ಲ ಚೆನ್ನಾಗಿ ಆರಿದ ನಂತರನೇ ನಾನು ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕಿ ಹಾಗೆ ರುಬ್ಬಿಟ್ಕೊಂಡಂಥ ಮಸಾಲೆ ಕೂಡ add ಮಾಡಿ ಒಂದು ಎರಡು ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಘಮ ಬರೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ.
ಅದಕ್ಕೆ ನಾನಿಲ್ಲಿ ಎರಡು ಟೊಮೊಟೊನ ರುಬ್ಬಿ ಪ್ಯೂರಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ add ಮಾಡ್ಕೊತಾ ಇದ್ದೀನಿ.
ನೀವು ಬೇಕಾದರೆ ಟೊಮೊಟೊನ ಕ್ಯೂಚ್ಬಿಟ್ಟು ಹಾಕ್ಕೊಂಡ್ರೆ ಆಗುತ್ತೆ.
ಪ್ಯೂರಿ ಅಂದರೆ ನಿಮಗೆ ಆಪ್ಷನಲ್, ಅದನ್ನು ನಾರ್ಮಲಾಗಿ ಕಿವುಚ್ಬಿಟ್ಟು ಹಾಕ್ಬೋದು ಅಥವಾ ಈ ರೀತಿ ಪ್ಯೂರಿ ಆಗಿ ಕೂಡ ಮಾಡ್ಕೊಳ್ಬೋದು.
ನಮ್ಮನೇಲಿ ಆ ಟೊಮೊಟೊ ಸಿಪ್ಪೆ ತಿನ್ ಸಿಕ್ಕಿದ್ರೆ ತಿನ್ನಲ್ಲ ಅಂತ ಹೇಳಿ ನಾನು ಈ ರೀತಿಯಾಗಿ ಪ್ಯೂರಿನ ಮಾಡ್ಕೊಂಡು add ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮನೇಲಿ ಏನಂದರೆ ಟೊಮೊಟೊ ಸಿಪ್ಪೆ ಈ ಥರ ಎಲ್ಲ ತೆಗ್ದು ಸಿಕ್ಕಿದ್ರೆ ತೆಗ್ದಿಡ್ತಾರೆ, ಹಾಗಾಗಿ ನಾನು ಪ್ಯೂರಿ ಮಾಡ್ಕೊಂಡು add ಮಾಡ್ಕೊಳ್ತೀನಿ.
ಸೊ ನೋಡಿ, ಈ ರೀತಿಯಾಗಿ ಕಾಣುತ್ತೆ ಪ್ಯೂರಿನ add ಮಾಡಿದ ತಕ್ಷಣ. ಹೀಗೇ ಊಟ ಮಾಡಿಬಿಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೆ ನಾನಿಲ್ಲಿ ನಿಂಬೆಹಣ್ಣು ನೆನೆಸಿಟ್ಟಿದ್ನಲ್ವ, ಅದನ್ನು ಹುಳಿನ ಇದಕ್ಕೆ add ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟೇ. ಇದ್ರಾದ ನಂತರ ನಾನಿಲ್ಲಿ ಹದ ನೋಡಿ ನೀರನ್ನು add ಮಾಡ್ಕೊಳ್ತೀನಿ. ನಮಗೆ ರಸಮ್ ತೆಳ್ಳು ಇದ್ರೇ ಬೆಟರ್ ಆಗಿ ಇರುತ್ತೆ. ಹಾಗಾಗಿ ನಮ್ಮ ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ನೀರನ್ನು add ಮಾಡ್ಕೊಳ್ಬೋದು. ಸೊ ನೋಡಿ, ನಾನಿಲ್ಲಿ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ತಾ ಇಲ್ಲ, ಸ್ವಲ್ಪನೇ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗಾಗಿ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಇಷ್ಟು ತೆಳು ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಇದಕ್ಕೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು add ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ add ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಐದರಿಂದ ಹತ್ತು ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸ್ಬೇಕಾಗುತ್ತೆ. ಆಗ ರಸಮ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೈ ಫ್ಲೇಮಲ್ಲಿಟ್ಟು ನಾವು ಬೇಗ ಬೇಗ ಕುದಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ ರಸಮು. ಆದಷ್ಟು ಸಿಮ್ಮಲ್ಲಿಟ್ಟು ರಸಮ್ನ ಕುದಿಸಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇದೆಲ್ಲ ಹಾಕಿ ಒಂದು ಮಿಕ್ಸ್ ಒಂದೇ ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ನಾನು ಇದಕ್ಕೆ ಒಂದೇ ಒಂದು ಚೂರು ಬೆಲ್ಲನ add ಮಾಡ್ಕೊಳ್ತೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ಬಟ್ ರಸಮ್ಗೆ ಬೆಲ್ಲ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ನಾನು ಒಂದೇ ಒಂದು ಸ್ವಲ್ಪ ಬೆಲ್ಲನ ಇದಕ್ಕೆ add ಮಾಡ್ಕೊಳ್ತೀನಿ. ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ರಸಮ್ ರೆಡಿ ಆಗುತ್ತೆ. ನಂತರ ನಾನಿಲ್ಲಿ ಪಕ್ಕದಲ್ಲಿ ಬೆಲ್ಲದ ಪಾನಕ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕುಟಾಣಿಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು ಏಲಕ್ಕಿ, ಹಾಗೆ ಲವಂಗ ಹಾಕ್ಕೊಂಡು ಒಂದೇ ಒಂದು ಕಲ್ಲು ಉಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ ಕುಟಾಣಿ ಮೂಲಕ. ಅದು ಆಲ್ಮೋ ಆಲ್ಮೋಸ್ಟ್ ಒಂದು ಸ್ವಲ್ಪ ಪೇಸ್ಟ್ ಆಗೋ ಥರ ಇರಬೇಕು. ಲವ್ ಸಾರಿ ಏಲಕ್ಕಿ ಮಾತ್ರ ಆ ಥರ ಆಗೋದಿಲ್ಲ, ನೋಡೋಣ. ಮೊದಲಿಗೆ ನಾನಿಲ್ಲಿ ಬೆಲ್ಲನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಚೆನ್ನಾಗಿ ಈ ರೀತಿಯಾಗಿ ಸೋಸ್ಕೊಳ್ತಾ ಇದ್ದೀನಿ. ಬೆಲ್ಲ ನೆಂದಿದ ನಂತರ ನೀರು ಜೊತೆ ನಾನು ಈ ರೀತಿಯಾಗಿ ಸೋಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬೆಲ್ಲದಲ್ಲಿರುವಂಥ ಕಸ ಆ ಥರ ಏನಾದರೂ ಇದ್ದರೆ ನಾವು ಸೈಡಲ್ಲಿ ತೆಗ್ದಾಕೊಳ್ಬೋದು. ಅದೇ ನೀರಿಗೆ ನಾನಿಲ್ಲಿ ಕುಟ್ಟಿಟ್ಟಿದ್ನಲ್ವ ಆ ಮಸಾಲಾನೆಲ್ಲ ಇದಕ್ಕೆ add ಮಾಡಿದ್ರೆ ಬೆಲ್ಲದ ಪಾನಕ ರೆಡಿ ಆಗುತ್ತೆ. ತುಂಬ ಸಿಂಪಲಾಗೆ ಮಾಡ್ಕೊಳ್ಬೋದು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ನಮ್ಮ ಹಳ್ಳಿ ಕಡೆ ಕುಡಿತಾ ಇದ್ದಿದ್ದು ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಇಲ್ಲ, ಬಟ್ ಎಲ್ಲೋ ಒಂದೊಂದು ಸ್ವಲ್ಪ ಕುಡಿಬೇಕಾದ್ರೆ ಆಗ ಅನ್ನಿಸ್ತಾ ಇತ್ತು ಆ ಟೇಸ್ಟ್ ಬಂದಿದೆ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅದೇ ಟೇಸ್ಟ್ ಇರಲಿಲ್ಲ. ದೇವಸ್ಥಾನದಲ್ಲಿ ಕೊಡೋ ಅಂಥದ್ದೇ ಒಂಥರ ಚೆಂದ ಇರುತ್ತೆ. ಒಂದು ಮಸಾಲ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಕುಡಿಬೇಕಾದ್ರೆ, ತುಂಬ ಇಷ್ಟ ಆಯಿತು ಕೂಡ ನನಗೆ. ನಂತರ ನಾನಿಲ್ಲಿ ಕಡಲೆ ಹಿಟ್ಟಿನ ವಡೆ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅಜ್ವೈನ್ನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಅಜ್ವೈನ್ ತಗೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ, ಈ ಬೋಂಡ ಬಜ್ಜಿ ಈ ಥರದ್ದೆಲ್ಲ ತಿನ್ಬೇಕಾದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಅದರಿಂದ ಅವಾಯ್ಡ್ ಆಗಬೇಕು ಅಂದರೆ ನಾವು ಅದ್ರ ಅದ್ರ ಜೊತೆನೇ ಈ ರೀತಿಯಾಗಿ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ನ ಸೇರಿಸ್ಕೊಂಡು ತಿನ್ನೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಇದಕ್ಕೆ add ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮ್ಯಾಂಡಿನೇಟ್ರಿ ಈರುಳ್ಳಿ ಸಣ್ಣ ಕಟ್ ಮಾಡೋದು ಅಂತಲೇ ಹೇಳ್ಬೋದು. ನಾವು ಸಣ್ಣ ಕಟ್ ಮಾಡಿ ಮಿಕ್ಸ್ ಮಾಡಿದ್ರೆ ಮಾತ್ರ ನಮಗೆ ವಡೆ ತಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇದಕ್ಕೆ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾನ ಬಳಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೋಡಾ ಬಳಸೋದ್ರಿಂದ ಹೂ ಒಂದು ರೀತಿಯಾಗಿ ಸಾಫ್ಟಾಗೂ ಬರುತ್ತೆ, ಹಾಗೆ ಉಬ್ಬುತ್ತೆ ಕೂಡ. ವಡೆ, ಬೋಂಡ ಈ ಥರದ್ದೆಲ್ಲ ಮಾಡಬೇಕಾದ್ರೆ ಸೋಡಾ ಪುಡಿನ ಹಾಕೊಂಡು ಮಾಡಿದ್ರೆ ಒಳ್ಳೆಯದು. ಹಾಗೆ ಅದಕ್ಕೆ ಸ್ವಲ್ಪ ಕರ್ಬೇವನ್ನ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು add ಮಾಡಿಕೊಂಡು ನೋಡಿ ಈ ಹದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ನಾವು ಬಜ್ಜಿ ಬೋಂಡ ಮಾಡ್ತೀವಲ್ಲ, ಆ ಹದ ಕಲಿಸ್ಕೊಂಡ್ರೆ ವಡೆ ಮಾಡೋದಕ್ಕೆ ಬರಲ್ಲ. ಆದಷ್ಟು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೊಳ್ಬೇಕಾಗತ್ತೆ. ಒಂದೇ ಸಲ ನೀರು ಹಾಕ್ಕೊಳ್ಬೇಡಿ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಳೋದ್ರಿಂದ ನಮಗೆ ವಡೆ ಶೇಪ್ ಮಾಡೋ ಅಷ್ಟು ನಮಗೆ ಗಟ್ಟಿಯಾಗಿ ಕಲಿಸ್ಕೊಳ್ಳೋಕ್ಕೆ ಬರುತ್ತೆ. ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿದ್ದರೆ ನಮಗೆ ವಡೆ ತಡ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ಅಷ್ಟರೊಳಗಡೆ ಮನೆ ಹೊರಗಡೆ ಗಲಾಟೆ ಆಗ್ತೈತಿ, ಏನಂತ ನೋಡೋಣ ಅಂತ ಬಂದರೆ ನೋಡಿ shivatemple ಇರೋದಕ್ಕೆ ಎಷ್ಟು ಜನ ಇದ್ದಾರೆ ಅಂತ ಜಾತ್ರೆ ಥರನೇ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು ಜನ ಇದ್ದರು. ಸೊ ಆರು ಗಂಟೆಗೆ ಇಷ್ಟು ಜನ ಆಗಿದ್ದಾರೆ, ಎಷ್ಟು ಬೇಗ ಬೇಗ ಜನ ಬರ್ತಾ ಇದ್ದಾರೆ ಅಂತ. ತುಂಬ ಜನ ಕ್ಯೂ ಕೂಡ ನಿಂತಿದ್ದಾರೆ. ನನಗೆ ಯಾವಾಗ ದರ್ಶನ ಸಿಗುತ್ತೋ ಗೊತ್ತಿಲ್ಲ. ಸೊ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗೋಣ, ಲೇಟಾದರೂ ಪರವಾಗಿಲ್ಲ, ಆವಾಗ ನಿಂತ್ಕೊಳ್ಬೋದು ಅನ್ನೋ ರೀಸನ್ಗೆ ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ. ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಕಡಲೆ ಕಾಳನ್ನು ನೆನೆಸಿಟ್ಟಿರೋಂಥ ಕಡಲೆಕಾಳನ್ನು ಹಾಕಿ ಉಪ್ಪು ಹಾಕಿ ಬೇಯಿಸ್ಲಿಕ್ಕಿಟ್ಟೆ. ನಂತರ ನೋಡಿ ಎಣ್ಣೆನ ಕಾಯೋದಕ್ಕೆ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ add ಮಾಡ್ಕೊಳ್ತಾ ಇದ್ದೀನಿ ಕಡಲೆ ಹಿಟ್ಟಿಗೆ. ಸೊ ಚೆನ್ನಾಗಿ ಬರುತ್ತೆ ವಡ ಅನ್ನೋ ಅಷ್ಟೇ. ಸೊ ಎಣ್ಣೆ ಕಾದಿತ್ತು, ಈ ರೀತಿಯಾಗಿ ವಡ ರೀತಿಯಾಗಿ ತಟ್ಕೊಂಡು ನೀಟಾಗಿ ಶೇಪಾಗಿ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಆದರೆ ನಾವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಗಟ್ಟಿಗೆ ಕಲಿಸ್ಕೋಬೇಕಾಗತ್ತಷ್ಟೇ. ನೋಡಿ, ನಾನು ಈ ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಹೇಗೆ ತಟ್ಟೋದು ಅಂತೇಳಿ. ನಾನು ಒಂದೊಂದೇ ವಡನ ಈ ರೀತಿಯಾಗಿ ಎಣ್ಣೆ ಕಾದ ನಂತರ ಹಾಕೊಳ್ತಾ ಇದ್ದೀನಿ. ಆಗ ತುಂಬ ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ಹಾಗೆ ಒಲೆನ ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾವು ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ, ಮೇಲೆಲ್ಲ ಕೆಂಪಾಗಿರುತ್ತೆ, ಆದರೆ ಒಳಗಡೆ ಬೇಯೋಲ್ಲ ಅಷ್ಟೇ. ನೋಡಿ, ತುಂಬ ನೀಟಾಗಿ ತೊಟ್ಕೊಳ್ಬೋದು. ಹಾಗೆ ಮಾಡಿ ಇಟ್ಕೊಂಡು ಈ ರೀತಿಯಾಗಿ ತಟ್ಕೊಂಡ್ರೆ ಆಗೋಯ್ತು, ವಡೆ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸೂಪರ್ ಟೇಸ್ಟಿಯಾಗಿರೋಂಥ ವಡ ರೆಡಿ ಆಯಿತು. ಕಡಲೆ ಹಿಟ್ಟಿನ ವಡ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ತಿನ್ನೋಣ ಅನಿಸೋ ಥರ ಇತ್ತು. ಬಟ್ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನಂತರ ನಾನಿಲ್ಲಿ ಹೆಸರುಬೇಳೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಧ್ಯಾಹ್ನನೇ ಹೆಸರುಬೇಳೆನ ನೆನೆಸಿಟ್ಟಿದ್ದೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ತುರಿದಿಟ್ಟಿರೋಂಥ ಕಾಯಿ ಹಾಗೆ ಕ್ಯಾರೆಟ್ ಹಾಗೆ ಸ್ವಲ್ಪ ಕೊತ್ತಂಬರಿನ add ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕೊತ್ತಂಬರಿ ಬಳಸ್ಬೇಕಾದ್ರೆ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಯೂಸ್ ಮಾಡೋದು ಉತ್ತಮ. ಕೊತ್ತಂಬರಿಯಲ್ಲಿ ಸಣ್ಣ ಸಣ್ಣದು ವೈಟ್ ಹುಳ ಇರುತ್ತೆ, ಅದು ಮೆದುಳಿಗೆ ಹೋಗಿ ಸೇರುವಂಥ ಚಾನ್ಸಸ್ ತುಂಬಾ ಇದೆ. ಇದರಿಂದನೇ ತಲೆನೋವು ಈ ಥರದ್ದೆಲ್ಲ ಜಾಸ್ತಿ ಕಾಣಿಸ್ಕೊಳ್ಳೋದು. ಹಾಗಾಗಿ ಆದಷ್ಟು ಕೊತ್ತಂಬರಿನ ತೊಳೆದು ಬಿಟ್ಟು ಹಾಕ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲನ ಅದು ಹೊಂದ್ಕೊಳ್ಬೇಕು, ಆ ರೀತಿಯಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಹುಳಿಗೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನೀವು ಹುಳಿ ಜಾಸ್ತಿ ತಿನ್ನೋದಿದ್ರೆ ಒಂದು ಸ್ವಲ್ಪ ಜಾಸ್ತಿ ನೋಡಿಕೊಂಡು ಹಾಕ್ಕೊಳ್ಬೋದು ನೀವು.
ನಂತರ ನಾನು ಇದಕ್ಕೆ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಸೌತೆಕಾಯಿನ ಈ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ. ಹಾಗೆ ಸ್ವಲ್ಪ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಂಬ ಚೆನ್ನಾಗಿ ರೆಡಿ ಆಯಿತು. ನಂತರ ನಾನಿಲ್ಲಿ ಪಕ್ಕದಲ್ಲಿ ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವನ್ನ ಹಾಕ್ಕೊಂಡು ಒಗ್ಗರಣೆ ಮಾಡಿ ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಕಡಲೆಕಾಳಿಗೆ ಉಪ್ಪಾಕಿ ಬೇಯಿಸಿದ್ರಿಂದ ಈರುಳ್ಳಿಗೆ ಅಷ್ಟೇ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬರೋ ಬ್ರೌನ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಇದಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ add ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ add ಮಾಡ್ಕೊಳ್ಬೋದು. ಇದಕ್ಕೆ ನಿಮ್ಮ ಇಷ್ಟದಂತೆ ನೀವು ಮಾಡ್ಕೊಳ್ಬೋದು. ನಾನು ಜಾಸ್ತಿ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಲ್ಲ, ಹಾಗೆ ಒಂದು ಎರಡರಿಂದ ಮೂರು ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇದು ಫ್ರೈ ಆದ ನಂತರ ನಾನಿಲ್ಲಿ ನೆನೆಸಿ ಬೇಯಿಸಿಟ್ಟಂಥ ಕಡಲೆಕಾಳನ್ನು ಇದಕ್ಕೆ add ಮಾಡ್ಕೊಳ್ತಾ ಇದ್ದೀನಿ.
ನಂತರ ನಾನಿಲ್ಲಿ ಬೇಯಿಸಿಟ್ಟಂಥ ಕಡಲೆಕಾಳನ್ನು ಇದಕ್ಕೆ add ಮಾಡ್ಕೊಳ್ತಾ ಇದ್ದೀನಿ.
ಎರಡು ನಿಮಿಷ ಬಾಡಿಸಿ ಅದಕ್ಕೆ ಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ add ಮಾಡಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬಾಡಿಸಿದ್ರೆ ಕಡಲೆಕಾಳು ಉಸ್ಲಿ ರೆಡಿ ಆಗುತ್ತೆ.
ಕಡಲೆಕಾಳನ್ನು ನಾನು ಒಂದು ಮೂರು ಗಂಟೆ ಕಾಲ ನೀರಲ್ಲಿ ನೆನೆಸಿ ಅದಕ್ಕೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಒಂದು ಮೂರು ವಿಷಲ್ ಬಂದರೆ ಬೆಂದೋಗ್ಬಿಡುತ್ತೆ. ನಂತರ ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿನ add ಮಾಡಿ ಫ್ರೈ ಮಾಡಿಕೊಂಡು ಮಜ್ಜಿಗೆ ಒಂದು ಬೆನ್ ಪೆಂಡಿಂಗ್ ಇತ್ತು, ದೇವಸ್ಥಾನಕ್ಕೆ ಹೋಗ್ಬಂದು ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಜನ ನೋಡಿ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಕಂಪ್ಲೀಟಾಗಿ ತುಂಬ ಇಷ್ಟ ಆಯಿತು ನನಗಂತೂ, ಅಷ್ಟು ಚೆನ್ನಾಗಿತ್ತು ಅಲಂಕಾರ ಮಾತ್ರ. ಹೋಮ ಎಲ್ಲ ಮಾಡಿದರು. ಇದು shivaganeshatemple ಆಗಿರೋದ್ರಿಂದ ಗಣೇಶನಿಗೆ ಇವತ್ತು ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸನ್ನು ಬಳಸಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು. ಬಟ್ ಕಂಪ್ಲೀಟಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ತುಂಬ ಜನ ಇದ್ದಿದ್ದರಿಂದ ಫಾಸ್ಟ್ ಫಾಸ್ಟಾಗಿ ಕಳಿಸ್ತಾಯಿದ್ರು. ಆದರೂ ಒಂದು ಸ್ವಲ್ಪನಾದರೂ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು ಅಲಂಕಾರ. ಹತ್ರದಿಂದ ನೋಡಿದ್ರೆ ಗಣೇಶನೇ ಬಂದು ಕೂತಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಾಡಿದರು.
ನಂತರ ದರ್ಶನ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಕೊಟ್ಟರು ಇಸ್ಕೊಂಡು ಮನೆಗೆ ಬಂದು ನೋಡಿ ಈ ರೀತಿಯಾಗಿತ್ತು ಇವತ್ತಿನ ಊಟ. ಮಜ್ಜಿಗೆ ಕೂಡ ಮಾಡಿಕೊಂಡಿದ್ದೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಹಬ್ಬ ಅಂತೂ ತುಂಬ ಚೆನ್ನಾಗಿ ಆಯಿತು ಶಿವರಾತ್ರಿ ಹಬ್ಬ. ನಿಮ್ಮ ಮನೆಯಲ್ಲೆಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋನ subscribe ಮಾಡಿಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.